ಒಂದಿನ ಕೇರಳದಲ್ಲಿ ಸಿಕ್ಕಾಪಟ್ಟೆ ಮಳೆ, Sheetal Shetty ಬರ್ತಾರೆ ನ್ಯೂಸ್ ಓದೋಕ್ಕೆ.
ಹ್ಞೂ
ಎಂಥ ಮಳೆ ಅಂದರೆ ಒಂದು ಹತ್ತು ಹದಿನೈದು ದಿನದಿಂದ ಪಾಪ ತುಂಬ ಮನೆಗಳು ಬಿದ್ದೋಗ್ಬಿಟ್ಟಿದೆ. ಕುಸಿದ ಕೇರಳ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ನಾನು ಶೀತಲ್ ಅಂತ. ನಾನು ಅರೆ ಹೇ ಕೇರಳ ಕುಸಿದ ವಿಶೇಷ ಹೆಂಗಾಯ್ತು ಇವ್ರಿಗೆ ಅಂತ ನಂಗೆ ನನ್ನ ಹೆಂಡತಿಗೆ.
ಆ ಥರ ಸುಮಾರಿದೆ.
ಹಾಂ
ಇದ್ರ ವಿಷಯದಲ್ಲಿ ಇನ್ನೊಂದು ಹೇಳಲೇಬೇಕು ನಿಮಗೆ. ಅವಾಗೆಲ್ಲ ಈ ವಿಶೇಷ ಕಾರ್ಯಕ್ರಮಕ್ಕೆ ಹೆಸರು ಕೊಡ್ತಾ ಇದ್ರು.
ಹಾಂ ಹಾಂ
ಸ್ವಲ್ಪ ಹಂಗಿದೆ, ಆದ್ರೂ ಕೇಳ್ಕೊಳ್ಳಿ, ಬೇಕಾದರೆ ಹಾಕಿ, ಇಲ್ಲಾಂದ್ರೆ ಕಟ್ ಮಾಡಿ.
ಹಾಂ ಹಾಂ
ನಾವು ಪ್ರೋಗ್ರಾಮೇ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ ಅದರಲ್ಲಿ, ಆ ಚಾನಲಲ್ಲಿ ಪ್ರೋಗ್ರಾಮೇ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ.
ಹ್ಞೂ ಹ್ಞೂ
ಏನಂದರೆ ಪಿ ಯು ಸಿದು
ಪೇಪರ್ ಲೀಕ್ ಆಗ್ಬಿಟ್ಟಿದೆ.
ಹಾಂ ಪೇಪರ್ ಲೀಕ್ ಆಗಿದೆ. ಆ ಪೇಪರ್ ಲೀಕ್ ಆಗೋದಕ್ಕೆ reason one of the lady officer ಯಾರೋ, ನನಗೆ ಇವಾಗ ನೆನಪಿಲ್ಲ ಯಾರು ಅಂತ ಹೇಳಿ.
ಹ್ಞೂ
ಸೊ ಹೆಸರು ಕೊಟ್ಟಿದ್ದಾರೆ, ವಿಶೇಷ ಕಾರ್ಯಕ್ರಮದ ಹೆಸರು ಲೀಕ್ ರಾಣಿ.
ಲೀಕ್ ರಾಣಿ.
ಲೀಕ್ ರಾಣಿ, ಲೀಕ್ ರಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ನಮ್ಗಳ ಹೆಸರು ಹೇಳ್ಬೇಕು.
ಓ, ಲೀಕ್ ರಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ನಾನು Sheetal Shetty. ಹೆಂಗಿರುತ್ತಲ್ಲ.
ಈ ಥರ ಅಸಹ್ಯ ಹೆಸರುಗಳು ಕೊಟ್ಟು ಈ ಥರದ್ದೆಲ್ಲ ನಡೀತಾ ಇತ್ತು.
ಹಾಂ ಹೌದು.
ಇದೇ ಥರದ್ದು ಸುಮಾರಿದೆ. ನಾವೆಲ್ಲ ನಾ ನಾವು ಆ ಟೈಮಲ್ಲಿ ಫುಲ್ ಬೇಜಾರು ಮಾಡ್ಕೊಂಡಿದ್ವಿ, ಹೆಂಗಪ್ಪ ಹೇಳೋದು
ಹ್ಞೂ ಹೌದು. ಆಮೇಲೆ ನೀವು ಇನ್ನೊಂದು ಹೇಳ್ತಾರೆ ಏನು ಗೊತ್ತಾ, ನೀವು ನೋಡ್ತಾ ಇದ್ದೀರಾ ವಿಶೇಷ ಕಾರ್ಯಕ್ರಮ, ನಾನು Sheetal Shetty ಅಂತ ಹಾಗೆ ಹೇಳ್ಬಿಡ್ತಾರೆ ಒಂದೊಂದ್ಸಲಿ. ವಿಶೇಷ ಕಾರ್ಯಕ್ರಮದ ಹೆಸರೇ ಶೀತಲ್ ಶೆಟ್ಟಿನ, ಇವ್ರ ಹೆಸರು ಶೀತಲ್ ಶೆಟ್ಟಿನ, ಏನು ಕತೆ ಅಂತ.
ಅಲ್ಲ, ಈ ಥರದ್ದೆಲ್ಲ ಹೆಸರುಗಳಿದ್ದಾಗ ಇನ್ನೇನು ಮಾಡೋದು?
ಹಾಂ ಹೌದು ಹೌದು.
ಕೆಲವು ಸಲ ನಾವು ಆ ಥರದ್ದು ಆ ಪಾತ್ ತಗೊಳ್ಬೇಕಾಗ್ತಿತ್ತು.
ಭಟ್ರು ಪೇಪರು ಲೀಕ್ ಆದಾಗ ಒಂದು ಸಾಂಗ್ ಬರ್ದಿದ್ರು. ಅದು ಅಂದರೆ ಎರಡು ಮೂರು ಸಲ ಪೇಪರು ಇದು ಮಾಡಿದಾಗ, ಎರಡು ಮೂರು ಸಲ ಎಕ್ಸಾಮ್ ಮಾಡಿದಾಗ ಅದರಲ್ಲಿ ಒಂದು ಲೈನ್, ಒಂದು ಸತಿ ಹಲ್ಲುಜ್ಜೋದೆ ಕಷ್ಟ, ಎರಡು ಸತಿ ಸ್ನಾನ ಮಾಡಿಸಬಹುದೇನ್ರಿ ನೀವು ಅಂತ.
ಹಾಂ,
ಒಂದು ಸರ್ತಿ ಹಲ್ಲುಜ್ಜೋದೆ ಕಷ್ಟ, ಎರಡು ಸರ್ತಿ ಸ್ನಾನ ಮಾಡಿಸಬಹುದೇನ್ರಿ ನೀವು?
ಕರೆಕ್ಟ್, ಹೌದು.
ಅಂದರೆ ಎರಡು ಮೂರು ಸಲ ಬರೀರಿ ಎಕ್ಸಾಮು ಅಂತೀರ, ನಮ್ಮ ಕೈಲಿ ಆಗಲ್ಲಪ್ಪ ಅಂತ. ದುನಿಯಾ ವಿಜಯ್ ಅವರು ಹಾಡಿರೋದದು.
ಹಾಂ.